ಒಲವು ಮೂಡದಿರಲು ಮನವು ಅರಳದು. ಸಂಚಿಕೆ ಎರಡು. ವಸಿಷ್ಠ ತನ್ನ ರೂಮಿಂದ ಹೊರಗಡೆ ಹೋದೋನು ಸೀದಾ ತನ್ನಮ್ಮನ ರೂಮಿಗೆ ಬಂದು ನಿಂತ್ಕೊಂಡ. ಗಜಲಕ್ಷ್ಮಿ ಅವರು ಕೋಪದಿಂದ ಕುದೀತಾ ಇದ್ರು. ತನ್ನಮ್ಮನನ್ನ ಹೇಗೆ ಸಮಾಧಾನಿಸಬೇಕು ಅಂತ ತಿಳಿಯದಾಯಿತು ವಸಿಷ್ಠನಿಗೆ. ತನ್ನ ಅಮ್ಮನ ಹತ್ರ ಬಂದೋನು ಅಮ್ಮ ಅಂತ ಕರೆದ. ಕೋಪದಿಂದ ಅವನನ್ನ ನೋಡಿದೋರು, ಆ ಕರೆಯೋ ಅಧಿಕಾರ ನಿನ್ಗಿಲ್ಲ, ಯಾವುದೋ ಬೀದಿ ಭಿಕಾರಿನ ಕರ್ಕೊಂಡು ಬಂದಿಯಲ್ಲ, ಹೋಗು ಅವಳ ಸೆರಗನ್ನೇ ಹಿಡ್ಕೊಂಡು ತಿರುಗು ಅಂತಂದ್ರು. ಅಮ್ಮ ಪ್ಲೀಸ್, ನನ್ನ ಮಾತನ್ನ ಒಂದೇ ಒಂದು ಸರ್ತಿ ಕೇಳಮ್ಮ ಅಂತ ಕಣ್ಣಲ್ಲಿ ನೀರು ತುಂಬಿಕೊಂಡ ವಸಿಷ್ಠ. ಗಜಲಕ್ಷ್ಮಿ ಅವರಿಗೆ ತನ್ನ ಮಗನ ಕಣ್ಣಲ್ಲಿ ನೀರು ನೋಡಿ ಬೇಸರ ಆಯಿತು. ಅವನು ಮಾಡಿದ್ದು ಕ್ಷಮಿಸಲಾರದಂತಹ ತಪ್ಪು ಅಂತ ಮಾತಾಡದೆ ಸುಮ್ಮನೆ ಕೂತ್ಕೊಂಡಿದ್ರು. ಅವರ ಬಳಿ ಬಂದ ವಸಿಷ್ಠ ಮಡಿಲಿನಲ್ಲಿ ತಲೆಯಿಟ್ಟು, ಅಮ್ಮ, ಅಪ್ಪ ನಮ್ಮನ್ನು ಬಿಟ್ಟು ಹೋದಾಗ ನಮ್ಮ ಪರಿಸ್ಥಿತಿ ದೇವರಿಗೆ ಪ್ರೀತಿ ಅಲ್ವಾ ಅಮ್ಮ? ಅಪ್ಪ ನಂಬಿಕೆ ಇಟ್ಟು ಕೆಲಸ ವಹಿಸಿದ ಮ್ಯಾನೇಜರ್ ಕೂಡ ಅಪ್ಪ ಹೋದ್ಮೇಲೆ ಕಂಪ್ನಿನ ಮುಳುಗ್ಸಿದ್ರು. ಅಂತಹದ್ರಲ್ಲಿ ನೀವು ನಿಮ್ಮ ಒಡವೆಗಳನ್ನು ಅಡ ಇಟ್ಟು ಮುಚ್ಚಿ ಹೋಗೋ ಸ್ಥಿತಿಯಲ್ಲಿದ್ದ ಕಂಪನಿಯನ್ನು ಮೇಲೆತ್ತೋಕೆ ಸಹಾಯ ಮಾಡಿದ್ರಿ. ಕೇವಲ ಮೂರು ವರ್ಷಗಳಲ್ಲಿ ನಾವು ಈಗಿರೋ ಐಷಾರಾಮಿ ಜೀವನಕ್ಕೆ ಮರಳಿ ಬಂದ್ವಿ. ಅಂತಹದ್ರಲ್ಲಿ ನಿನಗೆ ಹೇಳ್ದೆ ಕೇಳದೆ ನಾನು ಮದುವೆ ಆಗ್ತೀನ ಅಮ್ಮ? ಹೆಣ್ಣು ಅಂದರೆ ಗೌರವ ಕೊಡಬೇಕು ಅಂತ ನೀವು ಹೇಳ್ಕೊಟ್ಟ ಸಂಸ್ಕಾರದಿಂದಾನೇ ನನಗೆ ಇವತ್ತು ಈ ಸ್ಥಿತಿ ಬಂದಿದ್ದು ಅಮ್ಮ. ನನಗೂ ಆ ಹೆಣ್ಣಿಗೂ ಯಾವ ಸಂಬಂಧನೂ ಇಲ್ಲಮ್ಮ. ನಿಜ ಹೇಳಬೇಕಂದ್ರೆ ನನಗೆ ಅವಳ ಹೆಸರೇ ಗೊತ್ತಿಲ್ಲಮ್ಮ ಅಂತಂದ. ವಸಿಷ್ಠನ ಮಾತುಗಳನ್ನು ಕೇಳಿದ ಗಜಲಕ್ಷ್ಮಿ ಅವರಿಗೆ ಆಶ್ಚರ್ಯ ಆಯಿತು. ಏನೋ ಹೇಳ್ತಾ ಇದೀಯಾ ಅಂತ ಕೇಳಿದ್ರು. ತಲೆ ಎತ್ತಿ ತನ್ನ ಅಮ್ಮನನ್ನ ನೋಡಿ ಕಣ್ಣೀರನ್ನ ಒರೆಸ್ಕೊಂಡೋನು, ಹೌದಮ್ಮ, ನನಗೂ ಆ ಹುಡುಗಿಗೂ ಯಾವುದೇ ಸಂಬಂಧ ಇಲ್ಲಮ್ಮ. ಇವತ್ತು ನಾನು ಒಂದು ಊರಿಗೆ ಹೋಗಬೇಕು ಅಂತ ಹೇಳ್ತಾ ಇದ್ದೆ, ನೆನಪಿದೆಯಾ? ಅದೇ ನಮ್ಮ ಕಂಪನಿಯ ಕೆಲವು ಗೂಡ್ಸ್ಗಳನ್ನು ಇಡೋಕೆ ಗೋಡೌನ್ಗೆ ಜಾಗ ನೋಡೋಕೆ ಹೋಗ್ತೀನಿ ಅಂತ ಹೇಳಿದ್ದೆ ಅಲ್ವಾ? ಅದೇ ಕೆಲಸದ ಮೇಲೆ ಇವತ್ತು ಹೋದಾಗ ಯಾರೋ ಒಬ್ಬ ಗಂಡಸು ಹದಿನೆಂಟು ವರ್ಷದ ಹುಡುಗಿಯನ್ನು ಕೆಡಿಸೋಕೆ ಪ್ರಯತ್ನ ಮಾಡ್ತಾ ಇದ್ದ. ಅದನ್ನು ನಾನು ನೋಡಿ ಅವನಿಗೆ ಸರಿಯಾಗಿ ಹೊಡೆದು ಅಲ್ಲಿಂದಲೇ ಪೊಲೀಸ್ಗೆ ಹಿಡ್ಕೊಟ್ಟೆ. ಅದಾದ ನಂತರ ಆ ಊರಿನವರು ಬಂದು ಮದುವೆ ಹುಡುಗನ್ನ ಪೊಲೀಸ್ ಸ್ಟೇಷನ್ನಲ್ಲಿ ಇರೋ ಹಾಗೆ ಮಾಡಿದೆ. ಈಗ ಹಸೆಮಣೆ ಮೇಲೆ ಕೂತಿರೋ ಹುಡುಗಿ ಗತಿ ಏನು? ಅವಳನ್ನು ಯಾರು ಮದುವೆ ಆಗ್ತಾರೆ ಅಂತ ಕೇಳಿದ್ರು. ಆ ಹುಡುಗಿನ ಇಂಥವನಿಗೆ ಕೊಟ್ಟು ಮದುವೆ ಮಾಡೋದಕ್ಕಿಂತ ಸುಮ್ಮನೆ ಇರೋದೇ ಒಳ್ಳೇದು, ಆ ಹುಡುಗಿ ಜೀವನನೂ ಹಾಳಾಗೋದಿಲ್ಲ ಅಂತ ಹೇಳಿದೆ.
ಆ ಹುಡುಗಿಯ ಅಮ್ಮ ಮುಂದೆ ಬಂದು, ಅವನು ನನ್ನ ತಮ್ಮ ಕಣೋ, ಅವನು ಅಂತಹ ಕಚ್ಚೆ ಹರಕ ಅಂತ ಗೊತ್ತಿದ್ದೆ ನಾವು ಮದುವೆ ಮಾಡೋಕ್ಕೆ ಹೊರಟಿದ್ದು, ಆಗ್ಲಾದರೂ ಒಂದೇ ಕಡೆ ಮೇಯ್ಕೊಂಡಿರ್ತಾನೆ ಅಂತ ತುಂಬ ಕೆಟ್ಟದಾಗಿ ಮಾತಾಡಿದ್ರು. ನನಗೂ ಕೋಪ ಬಂದು, ನಿಮ್ಮ ವಿಷಯಗಳನ್ನು ನೀವೇ ಬಗೆಹರಿಸ್ಕೊಳ್ಳಿ, ಇದಕ್ಕೂ ನನಗೂ ಸಂಬಂಧ ಇಲ್ಲ, ನನಗೆ ನನ್ನದೇ ಕೆಲಸಗಳಿದೆ ಅಂತ ಹೊರಡೋವಾಗ ಅವರ ಅಪ್ಪ ಅಮ್ಮ ಇಬ್ಬರು ಬಂದು, ಈಗ ಅವಳನ್ನು ಹಸೆಮಣೆಯಿಂದ ಎಬ್ಸಿದ್ರೆ ಊರಿನ ಜನ ತಲೆಗೊಂದು ಮಾತಾಡಿ ಅವಳನ್ನು ಅನಿಷ್ಠ, ಕಾಲ್ಗುಣ ಸರಿ ಇಲ್ದಿರೋಳು, ದರಿದ್ರ, ಕಳಂಕ ಅಂತ ಮಾತಾಡ್ಕೋತಾರೆ, ಈಗ ನೀನೇ ಅವಳನ್ನು ಮದುವೆಯಾಗು ಅಂತ ಅಂದರು. ನನಗೆ ಕೋಪ ಬಂದು ದಬಾಯಿಸಿ ಮಾತಾಡಿದ್ದಕ್ಕೆ ಅವರಮ್ಮ ಅಲ್ಲೇ ಇದ್ದ ಮರಕ್ಕೆ ನೇಣು ಹಾಕ್ಕೊಳ್ಳೋಕೆ ನೋಡಿದ್ರು. ಅವರಪ್ಪ ಗಿಡಕ್ಕೆ ಹಾಕೋ ವಿಷವನ್ನು ಕುಡಿಯೋಕೆ ಹೋದರು. ಊರ್ನೋರ ಮುಂದೆ ಹೋಗಿ ನಮ್ಮ ಸಾವಿಗೆ ಈ ಮನುಷ್ಯನೇ ಕಾರಣ ಅಂತ ಪೊಲೀಸಿಗೆ ಹಿಡ್ಕೊಡಿ ಅಂತ ಹೇಳಿ ಸಾಯೋಕೆ ಮುಂದಾದರು. ಇದನ್ನೆಲ್ಲ ನೋಡಿದ ನನಗೆ ನಿಜಕ್ಕೂ ಭಯ ಆಯ್ತಮ್ಮ. ಯಾಕಾದರೂ ಈ ಊರಿಗೆ ಬಂದೋ ಅಂತ ಅನ್ನಿಸ್ತೇ ಇರಲಿಲ್ಲ ನನಗೆ. ಕೊನೆಗೆ ಅವರಿಗೆ ಊರ್ನೋರು ಸಮಾಧಾನ ಮಾಡಿದ್ರು. ಊರಿನ ಮುಖ್ಯಸ್ಥರು ಬಂದು ನನ್ನನ್ನು ಬೇರೆ ಕಡೆ ಕರ್ಕೊಂಡು ಹೋಗಿ, ನೋಡಪ್ಪ, ನೀನು ಯಾರು ಅಂತ ನನಗೆ ಗೊತ್ತಿಲ್ಲ, ಆದರೆ ನಿನ್ನನ್ನು ನೋಡಿದ್ರೆ ಯಾರೋ ದೊಡ್ಡ ಮನೆ ಹುಡುಗನ ಹಾಗೆ ಕಾಣಿಸ್ತಾ ಇದೆಯಾ, ಆ ಹುಡುಗಿಗೆ ಒಂದು ಜೀವನ ಕೊಡಪ್ಪ ಅಂತ ಕೇಳಿಕೊಂಡ್ರು. ಸರ್, ನೀವೇನು ಮಾತಾಡ್ತಾ ಇದ್ದೀರಾ ಅಂತ ನಿಮಗೆ ಗೊತ್ತಾ? ನನಗೂ ಮನೇಲಿ ದೊಡ್ಡೋರಂತ ನನ್ನಮ್ಮ ಇದ್ದಾರೆ. ನನಗೆ ಎಲ್ಲಂದ್ರಲ್ಲಿ ಯಾರೂ ಇಲ್ಲದ ಅನಾಥನ ಹಾಗೆ ಮದುವೆ ಆಗೋಕೆ ಸಾಧ್ಯ ಇಲ್ಲ. ನನ್ನಮ್ಮ ಹುಡುಕಿದ ಹುಡುಗಿಗೆ ನಾನು ತಾಳಿ ಕಟ್ಟೋದು ಅಂತ ಹೇಳಿದೆ. ಆದರೆ ಆ ಮುಖ್ಯಸ್ಥರು, ಆ ಹುಡುಗಿನ ಮದುವೆ ಮಾಡಿಕೊಂಡು ಸಂಸಾರ ಮಾಡು ಅಂತ ಹೇಳ್ತಾ ಇಲ್ಲಪ್ಪ ನಾನು. ಅವಳಿಗೆ ಈ ಊರಿಂದ ಆ ಇಬ್ಬರು ಕಿರಾತಕರಿಂದ ಬಿಡುಗಡೆಗೊಳ್ಸಪ್ಪ. ಅಲ್ಲಿ ನಿಂತಿದ್ದಾನಲ್ಲ ರಾಮಪ್ಪ ಅಂತ, ಆ ಹುಡುಗಿಯ ಚಿಕ್ಕಪ್ಪ, ಪಾಪದ ಮಗು ಅದು. ಎರಡು ಎಕರೆ ಜಮೀನಿಗೋಸ್ಕರ ಅವಳನ್ನು ಅವರ ಹೆಂಡತಿಯ ತಮ್ಮನಿಗೆ ಮದುವೆ ಮಾಡಿಕೊಟ್ಟು ಜಮೀನನ್ನು ಬರಸ್ಕೊಳ್ಳೋಕೆ ಈ ಥರ ಸಂಚು ಮಾಡಿದ್ದಾರೆ ಕಣಪ್ಪ. ಆ ಜಮೀನು ಈಗ ಬಂಗಾರದ ಬೆಲೆ ಬಂದಿದೆ. ಆದರೆ ಅವಳಪ್ಪ ಸಾಯೋವಾಗ ಅವಳಿಗೆ ಮದುವೆಯಾಗಿ ಒಂದು ವರ್ಷದ ನಂತರನೇ ಆ ಜಮೀನು ಅವಳ ಹೆಸರಿಗೆ ಬರೋದಾಗಿ ಹೇಳಿದ್ದಾರೆ. ಇದೇ ಕಾರಣಕ್ಕೆ ನಾನು ಕೂಡ ನಿನಗೆ ಈ ಮದುವೆ ಮಾಡಿಕೊಂಡು ಆ ಮಗುವಿಗೆ ಬಿಡುಗಡೆ ಕೊಡಿಸು ಈ ಊರಿಂದ ಅಂತ ಕೇಳ್ತಾ ಇರೋದು. ನೀನು ಸಿಟಿಯಲ್ಲಿ ಬೆಳೆದವನ ಹಾಗೆ ಇದೀಯಾ. ಇಲ್ಲಿಂದ ಮದುವೆ ಮಾಡ್ಕೊಂಡು ಹೋದ ನಂತರ ಅವಳನ್ನು ಯಾವುದಾದ್ರೂ ಪಿ ಜಿಯಲ್ಲಿ ಬಿಟ್ಟು ಬಂದು ಕೆಲಸ ಕೊಡ್ಸಪ್ಪ, ಅಷ್ಟೇ ಸಾಕು. ಡಿಗ್ರಿ ಓದ್ಕೊಂಡೈತೆ ಆ ಮಗು, ಹೇಗೋ ಬದುಕೊಳ್ಳುತ್ತೆ. ಇಬ್ಬರ ಮದುವೆಯಾಗಿ ಒಂದು ವರ್ಷದ ನಂತರ ಅವಳ ಜಮೀನನ್ನು ಮಾರಿದಾಗ ಬಂದ ಹಣದಿಂದ ಅವಳಿಷ್ಟಪಡೋ ಹುಡುಗನ ಜೊತೆಗೆ ನಾನೇ ಮುಂದೆ ನಿಂತು ಮದುವೆ ಮಾಡಿಸ್ತೀನಿ ಅಂತಂದರು. ಇಷ್ಟೆಲ್ಲ ಆಗ್ತಾಯಿದ್ರು ಆ ಹುಡುಗಿ ಮಾತ್ರ ಹಸೆಮಣೆಯಿಂದ ಎದ್ದೇಳದೆ ಕುಂಡದಲ್ಲಿ ಉರಿತಾ ಇದ್ದ ಬೆಂಕಿಯನ್ನೇ ನೋಡುತ್ತಾ ಕೂತಿದ್ಲು. ಅವಳ ಮುಖವನ್ನು ನೋಡಿ ಅದೇನನ್ನಿಸ್ತೋ ನನಗೂ ಗೊತ್ತಿಲ್ಲ ಅಮ್ಮ, ತಾಳಿ ಕಟ್ಟಿ ಕರ್ಕೊಂಡು ಬಂದ್ಬಿಟ್ಟೆ ಅಷ್ಟೇ ಅಂತ ಮದುವೆ ನಡೆದುದರ ಬಗ್ಗೆ ವಿವರವಾಗಿ ಹೇಳ್ದ ವಸಿಷ್ಠ.
ಇಷ್ಟು ಹೊತ್ತು ಅವನ ಮಾತುಗಳನ್ನು ಕೇಳಿಸ್ಕೊಂಡ ಗಜಲಕ್ಷ್ಮಿ ಅವರಿಗೆ ತಮ್ಮ ಮಗನ ತಪ್ಪು ಯಾವುದೂ ಇಲ್ಲ ಅಂತ ತಿಳಿದು ಸಮಾಧಾನ ಆಯಿತು. ಮಗ್ನೆ, ಆ ಹುಡುಗಿನ ನಿನ್ನ ನಂಬಿ ಕಳಿಸಿದ್ದಾರೆ. ಹಾಗಾಗಿ ಎಲ್ಲೋ ಬಿಟ್ಟು ನಾಳೆ ದಿನ ಆ ಹುಡುಗಿ ತಲೆನೋವು ನಮಗೆ ಬೇಡ. ಈಗ ಸದ್ಯಕ್ಕೆ ನಮ್ಮನೆಯಲ್ಲೇ ಇರಲಿ. ನಿಜಕ್ಕೂ ಆ ಹುಡುಗಿ ಮೇಲೆ ನಿನಗೆ ಯಾವುದೇ ರೀತಿ ಭಾವನೆ ಇಲ್ಲ ಅಲ್ವಾ ಅಂತ ಕೇಳಿದ್ರು. ಇಲ್ಲ ಅಮ್ಮ ಅಂತಂದ. ಸರಿ, ಹಾಗಾದರೆ ನನಗೆ ಒಂದು ಮಾತು ಕೊಡು, ನಾನು ನೋಡೋ ಹುಡುಗಿಗೆ ತಾಳಿ ಕಟ್ಟಿ ಸಂಸಾರ ಮಾಡ್ತೀನಿ ಅಂತ ಕೇಳಿ ಕೈ ಮುಂದೆ ಮಾಡಿದ್ರು. ಸರಿಯಮ್ಮ ಅಂತ ಅವನು ಕೂಡ ಭಾಷೆ ಕೊಟ್ಟ. ಇನ್ಮುಂದೆ ಆ ಹುಡುಗಿ ನಮ್ಮನೆಯ ಕೆಲಸದವಳಾಗೆ ಇದ್ಬಿಡ್ಲಿ, ಒಂದು ವರ್ಷದ ನಂತರ ಅವಳ ಜೀವನವನ್ನು ಸೆಟಲ್ ಮಾಡಿ ನೀನು ಬೇರೆ ಮದುವೆ ಆಗ್ತೀಯಾ ಅಂತ ಕೇಳಿದ್ರು. ಸರಿಯಮ್ಮ ಅಂತ ತಲೆ ಆಡಿಸ್ದ. ತನ್ನ ಅಮ್ಮನ ಜೊತೆ ಮಾತಾಡಿ ಮನಸ್ಸನ್ನು ಹಗುರ ಮಾಡಿಕೊಂಡು ರೂಮಿಗೆ ಬಂದೋನು ಸುತ್ತಲೂ ಕಣ್ಣಾಡಿಸ್ದ. ಅಲ್ಲೆಲ್ಲೂ ಆ ಹುಡುಗಿ ಕಾಣಿಸ್ಲಿಲ್ಲ. ಈ ಅನಿಷ್ಟಕ್ಕೆ ಮೊದಲು ಬೇರೆ ಇರೋ ವ್ಯವಸ್ಥೆ ಮಾಡಬೇಕು ಅಂತ ಅಂದ್ಕೊಂಡು ಮತ್ತೆ ಹೊರಗಡೆ ಹೋದ. ನಿಧಾನವಾಗಿ ರೂಮಿಂದ ಆಚೆ ಕತ್ತನ್ನು ಹಾಕ್ದೋಳು ಹೆದರಿಕೆಯಿಂದಲೇ ಬೇಗ ಬೇಗ ತಲೆ ಕೂದಲನ್ನು ಟವಲ್ನಲ್ಲಿ ಕಟ್ಟಿ ಹೊರಗಡೆ ಬಂದ್ಲು. ಮನೆಯೆಲ್ಲ ಹುಡುಕಿದ ವಸಿಷ್ಠನಿಗೆ ಅವಳೆಲ್ಲೂ ಕಾಣದೆ ಇರೋದು ಸ್ವಲ್ಪ ಹೆದರಿಕೆ ಆಗಿತ್ತು. ಮತ್ತೆ ರೂಮಿಗೆ ಬಂದಾಗ ತಲೆ ಒರೆಸ್ತಾ ನಿಂತ್ಕೊಂಡಿದ್ಲು. ಸೀದಾ ಅವಳ ಹತ್ರ ಬಂದ ವಸಿಷ್ಠ ಅವಳನ್ನು ತನ್ನತ್ತ ತಿರುಗಿಸ್ಕೊಂಡೋನು ಕೆನ್ನೆಗೆ ಬಾರಿಸ್ದ. ಕೆನ್ನೆಗೆ ಹೊಡೆದ ಏಟು ಛಟೀರಂತ ಇಡೀ ರೂಮ್ ತುಂಬ ಕೇಳಿಸ್ತು. ಅವಳು ಅವನನ್ನು ನೋಡುವ ಸಾಹಸ ಮಾಡದೆ ಕತ್ತನ್ನು ಕೆಳಗಡೆ ಹಾಕಿ ನಿಂತ್ಲು. ಒಂದು ಕೈಯಲ್ಲಿ ತನ್ನ ಕೆನ್ನೆಯನ್ನು ಹಿಡ್ಕೊಂಡ್ಲು. ಕಣ್ಣೀರು ಹೊರಗಡೆ ಬರೋಕೆ ತವಕಿಸ್ತಾ ಇತ್ತು. ಏನೇ, ನನ್ನನ್ನೇನು ನಿನ್ನನ್ನು ನೋಡ್ಕೊಳ್ಳೋಕೆ ಅಪಾಯಿಂಟ್ ಮಾಡಿರೋ ಬಾಡಿಗಾರ್ಡ್ ಅಂತ ಅಂದ್ಕೊಂಡಿದ್ಯಾ ಹೇಗೆ? ನಿನ್ನನ್ನು ಯಾವಾಗಲೂ ಕಾಯ್ತಾ ಕೂರೋ ಕೆಲಸ ಅಲ್ಲ ನನಗೆ, ಮಾಡೋಕೆ ಬೇಕಾದಷ್ಟು ಕೆಲಸಗಳಿದೆ. ಅದು ಸರಿ, ನನ್ನ ಬಾತ್ರೂಮಲ್ಲಿ ಸ್ನಾನ ಮಾಡೋ ಅಧಿಕಾರ ಯಾರು ಕೊಟ್ಟಿದ್ದು ನಿಂಗೆ? ಓಹ್, ಹೇಗಿದ್ರೂ ಶ್ರೀಮಂತನ ಮನೆ ಹುಡುಗನನ್ನು ಮದುವೆಯಾಗಿದ್ದೀನಿ, ಹೇಗಾದರೂ ಮಾಡಿ ಬುಟ್ಟಿಗೆ ಹಾಕ್ಕೊಂಡು ಶ್ರೀಮಂತಿಕೆಯನ್ನು ಅನುಭವಿಸ್ಬೇಕು ಅಂತ ಅಂದ್ಕೊಂಡಿದ್ಯಾ? ಅದೆಲ್ಲ ಈ ಜನ್ಮದಲ್ಲಿ ಸಾಧ್ಯ ಇಲ್ಲದೇ ಇರೋ ಮಾತು, ನೆನ್ಪಿಟ್ಕೊ. ನಮ್ಮ ಮದುವೆ ಹೇಗಾಯಿತು ಅಂತ ನನ್ನ ಅಮ್ಮನ ಹತ್ರ ಹೇಳಿದ್ದೀನಿ. ನೀನು ಇನ್ನೂ ಒಂದು ವರ್ಷ ನನ್ನ ಮನೆಯಲ್ಲೇ ಇರಬೇಕು, ಅದು ಕೂಡ ಮನೆಯ ಕೆಲಸದವಳ ಹಾಗೆ, ತಿಳಿತಾ ಅಂತ ಜೋರಾಗಿ ಕೇಳ್ದ ವಸಿಷ್ಠ. ಬಿಕ್ಕಳಿಸ್ತಾ ಇದ್ದ ಹುಡುಗಿ ಹ್ಞೂ ಅನ್ನುವಂತೆ ತಲೆ ಕೆಳಗೆ ಹಾಕಿ ತಲೆ ಆಡಿಸಿದ್ಲು. ನಡಿ ಹೊರಗೆ, ಇನ್ಮುಂದೆ ಇದು ನಿನ್ನ ಜಾಗ ಅಲ್ಲ, ಪಕ್ಕದಲ್ಲಿರೋ ಗೆಸ್ಟ್ ರೂಮ್ ಅಂತ ಬಾಗ್ಲವರೆಗೂ ಅವಳನ್ನು ಎಳೆದು ತಂದು ಅವಳ ಬ್ಯಾಗ್ ಅವಳ ಮುಖದ ಮೇಲೆ ಎಸೆದು ಥಡ್ಡಂತ ಬಾಗ್ಲಾಕೊಂಡ.
ಅಳುತ್ತಲೇ ಇದ್ದ ಹುಡುಗಿ ವಸಿಷ್ಠ ಹೇಳಿದ ರೂಮಿಗೆ ಹೋದ್ಲು. ಅಲ್ಲಿ ತನ್ನ ಬ್ಯಾಗಿಟ್ಟು ಒಂದು ಮೂಲೆಯಲ್ಲಿ ಕೂತು ಮಂಡಿಯಲ್ಲಿ ಮುಖ ಊದಿಸ್ಕೊಂಡು ಬಿಕ್ಕಳಿಸಿ ಅಳೋಕೆ ಶುರು ಮಾಡಿದ್ಲು. ಅಪ್ಪ, ಅಮ್ಮ, ನನ್ನನ್ನು ಇಂಥ ಕೆಟ್ಟ ಪ್ರಪಂಚದಲ್ಲಿ ಒಬ್ಬಳನ್ನೇ ಯಾಕೆ ಬಿಟ್ಟು ಹೋದ್ರಿ? ನನ್ನನ್ನು ಕರ್ಕೊಂಡು ಹೋಗ್ಬೋದಿತ್ತಲ್ವಾ? ನಾನೇನು ಪಾಪ ಮಾಡಿದ್ದೆ ಅಂತ ಈ ಥರ ನಡುವೆ ನನ್ನನ್ನು ಬಿಟ್ಟು ಹೋದ್ರಿ? ಅಲ್ಲಿ ಇದ್ದಷ್ಟು ದಿನ ಚಿಕ್ಕಪ್ಪ ಚಿಕ್ಕಮ್ಮ ಹೊಡೆದು ಬಡ್ದು ಹಿಂಸೆ ಮಾಡ್ತಾಯಿದ್ರು. ಈಗ ಅಲ್ಲಿಂದ ಇಲ್ಲಿ ಕಳಿಸಿದ್ದೀರಾ? ನನಗೆ ಹೇಳೋರು ಕೇಳೋರು ಯಾರು ಇಲ್ಲ ಅಂತ ಈ ಥರ ಮಾಡ್ತಾ ಇದೀಯ ಭಗವಂತ? ಬೆಂಕಿಯಿಂದ ಬಾಣಲಿಗೆ ಬಿದ್ದಂತಾಗಿದೆ ನನ್ನ ಪರಿಸ್ಥಿತಿ ಅಂತ ಅಳುತ್ತಲೇ ಕೂತಲ್ಲೇ ನಿದ್ದೆಗೆ ಜಾರಿದ್ಲು ಅವಳು. ಅವಳ ಹೆಸರೇನು? ಹಾಗಾದರೆ ವಸಿಷ್ಠನ ಹೆಂಡತಿ ಆ ಮನೆಯ ಕೆಲಸದವಳಾಗಿ ಎಷ್ಟು ದಿನ ಉಳ್ಕೋತಾಳೆ? ಅವಳ ಬೆಲೆ ಅವನಿಗೆ ಯಾವಾಗ ತಿಳಿಯುತ್ತೆ?